ನಾನು ಒಬ್ಬ ಆರ್ಟಿಸ್ಟ್ ಅಂತ ಇವತ್ತು ಹೊರಗಡೆ ತೆಗೆದುಬಿಟ್ರೆ ಎಷ್ಟು ಜನಕ್ಕೆ ಪರಿಚಯ ಇದ್ದೀರಿ ಸರ್? ಆದರೆ ನನ್ನನ್ನು ಆರ್ಟಿಸ್ಟ್ ಅಂತ ತೆಗೆದ್ರೂ ಏ ರಾಜೀವ ಸುದೀಪ್ ಸರ್ ಅವ್ರ ಹುಡುಗ ಅಂತ ಅಂದು ಒಂದು ಟ್ಯಾಗ್ ಅಂತಿದೆ ಸರ್. ಸೊ ಸರ್, ಇದು ಬ್ಲೆಸ್ಸಿಂಗ್ ಅಂತ ಅನ್ನೋದಕ್ಕಿಂತ ಗೊತ್ತಿಲ್ಲ ಸರ್, ನಾನು ಕೇಳ್ಕೊಂಬಂದೀನಿ ಅನಿಸುತ್ತೆ. ಪ್ರತಿಯೊಬ್ಬರ ಜೀವನದಲ್ಲೂ from the age of 20 till the age of 35-40 sir, ಅಲ್ಲೇ ಅವರು ಅವರ ತನನ ಪ್ರಪಂಚಕ್ಕೆ ಪರಿಚಯ ಮಾಡಿಸೋದು. ಅದಾದ್ಮೇಲೆ ಪರಿಚಯ ಮಾಡ್ಸೋಕ್ಕಾಗಲ್ಲ. ಆಗಿರೋದೆಲ್ಲ ಮಿರಾಕಲ್ಸ್ ಆಗುತ್ತೆ, ಆದರೆ ಮಿರಾಕಲ್ ಆಗುತ್ತೆ. 20 ಒಳಗಡೆ ನಿನ್ನ ಜೀವನ, ನಿನ್ನ ಫೈಟಿಂಗ್, ನಿಂದು ವಿದ್ಯಾಭ್ಯಾಸ ಮುಗಿಯೋದಕ್ಕೆ. ನನಗೆ ಅವರು ಸಿಕ್ಕಾಗ ನನಗೆ 22 ವರ್ಷ ಸರ್. ನನಗೆ ಅವ್ರು ಸಿಕ್ಕಿದಾಗ ನನಗೆ 22 ವರ್ಷ, ಇವತ್ತವರೆಗೂ ಅವ್ರ ಜೊತೆಗಿದ್ದೀನಿ. ಸೊ ನನ್ನ ಜೀವನದ ಪರಿಚಯ ಪ್ರಪಂಚಕ್ಕಾಗಿದ್ದು ಇವ್ರ ಮುಖಾಂತರ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.